ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರತವಕ್ತ್ರಾದ್ಯಾಃ ಪಾರಿಷದ್ಯಾಃ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾಂ ಅನ್ಯಶ್ಚ ಹಸ್ತಚರಣಸ್ವಗಾದೀಂ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಹಿಂದಿನ ಸಂಚಿಕೆಯಲ್ಲಿ ನಾವು ನಾರದರಿಗೆ ಪರಮಾನಂದವಾಯಿತು. ಅವರು ಭಾಗವತ ಪ್ರವಚನವನ್ನು ಮಾಡಿದ ಕೂಡಲೇ ಭಕ್ತಿ ಜ್ಞಾನ ವೈರಾಗ್ಯ ಅವರಿಗೆ ತಾರುಣ್ಯ ಉಕ್ಕಿ ಬಂತು. ಅವರು ನೃತ್ಯವನ್ನು ಆಡೋದಕ್ಕೆ ಶುರು ಮಾಡಿದರು. ಅದನ್ನು ನೋಡಿ ಮಹದಾನಂದವಾದಂತಹ ನಾರದರು, ಧನ್ಯನಾದೆ ನಾನು, ಯಾವ ಭಾಗವತ ಪಠಣದಿಂದ ಶ್ರವಣದಿಂದ ಶ್ರೀಮನ್ನಾರಾಯಣ ಹರಿಯೇ ನಮ್ಮ ಹೃದಯದಲ್ಲಿ ಬಂದು ಕೂತುಕೊಳ್ತಾನೋ ಅಂತಹ ಒಂದು ಇದನ್ನು ಅವಕಾಶವನ್ನು ನಮಗೆ ಕಲ್ಪಿಸಿಕೊಟ್ರಿ, ನಾನು ಧನ್ಯನಾದೆ ಅಂತ ಹೇಳಿ ಹೇಳ್ತಾ ಇದ್ದಂಗೇನೆ ಆ ರೀತಿ ಹೇಳ್ತಾನೇ ಇದ್ದಾರೆ. ಆ ಹೇಳ್ತಾ ಇರತಕ್ಕಂತಹ ಸಮಯದಲ್ಲೇ ಏವಂ ಬ್ರುವಂತಿ ವೈ ತತ್ರ ನಾರದೇ ವೈಷ್ಣವೋತ್ತಮೆ ಪರಿಭ್ರಮನ್ ಸಮಾಯಾತಃ ಶುಕೋ ಯೋಗೇಶ್ವರಸ್ತದಾ. ಅಲ್ಲಿ ಯೋಗೇಶ್ವರರಾದಂತಹ ಶುಕಮಹಾಮುನಿಗಳು ತಾವೇ ಅಲ್ಲಿ ಪ್ರಯಾಣ ಮಾಡಿ ಬರ್ತಾರೆ, ನಡ್ಕೊಂಡು ಬರ್ತಾರೆ. ಯಾವ ರೀತಿ ಯಾವ ರೀತಿ ಕಾಣಿಸ್ತಾ ಇದ್ರಪ್ಪ ಅವರು ಅಂತಂದರೆ, ಹದಿನಾರು ವರ್ಷದ ಬಾಲಕ ಅವರು. ಯಾವಾಗ ಅವರು ಎಲ್ಲರ ಆತ್ಮವನ್ನು ತಿಳಿದಂತಹವರು, ಯೋಗೇಶ್ವರನಾದಂತಹ ಮನುಷ್ಯ. ತಾನು ಸಣ್ಣ ಬಾಲಕನಾಗಿದ್ದಾಗ ಆತ್ಮತತ್ವವನ್ನು ತಿಳಿದಂತಹವರಾಗಿದ್ದು ವೈರಾಗ್ಯ ಪೂರ್ಣರಾಗಿ ಮನೆಯನ್ನು ಬಿಟ್ಟು ಹೊರಗೆ ಹೊರಟಾಗ ಪುತ್ರ ಪುತ್ರ ಅಂತ ಹೇಳಿ ವ್ಯಾಸರು ಕಳವಳಗೊಂಡು ಕೂಗಿದರೂ ಕೂಡ ಅವರ ವಿಚಾರವನ್ನು ತಿಳಿದಂತಹ ಗಿಡ ಮರಗಳು ಭೋಹೋ ಭೋಹೋ ಅಂತ ಹೇಳಿ ಅವರನ್ನು ಕರೀತಾ ಇದ್ವಂತೆ. ಅಂತಹ ಜ್ಞಾನಿಯಾದಂತಹ ಶುಕಮಹಾಮುನಿಗಳು ಬರ್ತಾ ಇದ್ರು. ಕೇವಲ ಹದಿನಾರು ವರ್ಷದವರು ಅವರು ಅಂತ ಹೇಳಿ. ತತ್ರಾಯಯೌ ಷೋಡಶ ವಾರ್ಷಿಕಸ್ತದಾ ವ್ಯಾಸಾತ್ಮಜೋ ಜ್ಞಾನ ಮಹಾಬ್ಧಿ ಚಂದ್ರಮಾಹ. ವ್ಯಾಸರು ವ್ಯಾಸರ ಪುತ್ರರಾದಂತಹ ಜ್ಞಾನ ಮಹಾಬ್ಧಿ ಚಂದ್ರಮಾಹ, ಆ ಜ್ಞಾನವೆಂಬ ಸರೋವರ ಅವರು ಪ್ರಕಾಶಿತವಾದಂತಹ ಆ ವ್ಯಾಸರು ಬಂದರು. ಕಥಾವಸಾನೇ ನಿಜಲಾಭ ಪೂರ್ಣ ಪ್ರೇಮ್ಣಾ ಪಠನ್ ಭಾಗವತಂ ಶನೈಃ ಶನೈಃ. ಭಾಗವತವನ್ನು ಪಠನ ಮಾಡಿಕೊಂಡೇ ಬರ್ತಾರಂತೆ. ಎಲ್ಲರೂ ಕೂಡ ಸಂತೋಷವಾಗಿ ಈ ಭಾಗವತವನ್ನು ಶ್ರವಣಿಸ್ತಾ ಇರತಕ್ಕಂತಹದ್ದನ್ನು ಕೇಳಿದ ಕೂಡಲೇ ಅವರಿಗೆ ಮಹತ್ತು ಸಂತೋಷವಾಯಿತು. ಅವರು ಬಂದು ಎಲ್ಲರನ್ನೂ ಕೂಡ ಕೇಳಿ ಅಂತ ಹೇಳಿ ಹೇಳ್ತಾರಂತೆ. ನಿಗಮಕಲ್ಪತರೋರ್ಘಲಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಃ. ಓ ರಸಿಕ ಭಾವುಕ ಜನರೇ, ಶ್ರೀಮದ್ ಭಾಗವತ ರೂಪಿ ಕಲ್ಪವೃಕ್ಷ ಇದು. ಈ ಕಲ್ಪವೃಕ್ಷ ಶುಕ ಎಂಬ ಮಹಾಮುನಿ ಕಚ್ಚಿದಂತಹ ಹಣ್ಣು ಇದು. ಈ ಹಣ್ಣಿನಲ್ಲಿ ಸಿಪ್ಪೆ, ಓಟೆ ಇದು ಏನೂ ಇಲ್ಲ, ಬರೀ ರಸವೇ ಇರತಕ್ಕಂತಹ ಹಣ್ಣು ಇದು. ಕೇವಲ ಭಾಗವತ ರಸವನ್ನ, ಭಗವಂತನ ಭಕ್ತಿಯಿಂದ ಕೂಡಿದಂತಹ ಈ ಹಣ್ಣನ್ನು ನೀವು ಆನಂದ ಪಡಿ. ಗೊತ್ತಾದ ಶ್ರೀಮದ್ ಭಾಗವತ ನಿಷ್ಕಪಟವಾದಂತಹ ಈ ನಿಷ್ಕಾಮ ಪರಧರ್ಮವನ್ನು ಸೂಚಿಸತಕ್ಕಂತಹದ್ದು ಇದು. ಸಜ್ಜನರಿಗೆ ಸಿಕ್ಕತಕ್ಕಂತಹ ಪರಮ ಲಾಭ. ಯಾರು ಅದೃಷ್ಟ ಮಾಡಿರೋದಿಲ್ವೋ, ಪರಮಾತ್ಮನ ಒಂದು ಆಶೀರ್ವಾದಕ್ಕೆ ಅನುಗ್ರಹಕ್ಕೆ ಪಾತ್ರರಾಗಿರುವುದಿಲ್ವೋ ಅಂತಹವರಿಗೆ ದೊರಕತಕ್ಕಂತಹದ್ದಲ್ಲ. ಇದನ್ನು ಕೇಳುವುದರಿಂದಲೇ ಈ ನಮ್ಮ ಜನ್ಮದಲ್ಲಿ ಇರತಕ್ಕಂತಹ ತಾಪತ್ರಯಗಳು ಏನಿದ್ದಾವೆ, ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ ಅನ್ನತಕ್ಕಂತಹ ಈ ತಾಪತ್ರಯಗಳು, ಮೂರು ರೀತಿಯ ತಾಪತ್ರಯಗಳನ್ನು ಕೂಡ ನಾಶ ಮಾಡತಕ್ಕಂತಹದ್ದು ಇದು. ಅಂತಹ ಶ್ರೀಮದ್ ಭಾಗವತವನ್ನು ನೀವು ಶ್ರವಣಿಸ್ತಾನೇ ಇರಿ ಅಂತ ಹೇಳಿ ಹೇಳ್ತಾರೆ. ಧರ್ಮ ಪ್ರೋಜ್ಜಿತ ಕೈತವೋತ್ರ ಪರಮೋ ನಿರ್ಮತ್ಸರಾಣಾಂ ಸತಾಂ ವೇದ್ಯಂ ವಾಸ್ತಮ ವಾಸ್ತವಮತ್ರ ವಸ್ತು ಶಿವಧಂ ತಾಪತ್ರಯೋನ್ಮೂಲನಂ ಶ್ರೀಮದ್ಭಾಗವತೆ ಮಹಾಮುನಿಕೃತೆ ಕಿಂ ವಾ ಪರೈರೀಶ್ವರಃ ಸದ್ಯೋ ಹೃದ್ಯವರುಧ್ಯತೆ ಕೃತಿಭಿಃ ಶುಶ್ರೂಷತಾಸ್ತತ್ಕ್ಷಣಾತ್. ಶ್ರೀಮದ್ಭಾಗವತೆ ಮಹಾಮುನಿಕೃತೆ ಕಿಂ ವಾ ಪರೈರೀಶ್ವರಂ ಈಶ್ವರಃ. ಇನ್ನ ಈ ಭಾ ಇಂತಹ ಭಾಗವತವು ಇರುವಾಗ ಬೇರೆ ಸಾಧನೆಗಳ ಅವಶ್ಯಕತೆ ಏನಿದೆ ನಮಗೆ? ಭಾಗವತ ಒಂದೇ ಸಾಕು.
ಈ ಕೃತಿಗಳಲ್ಲಿ ಆ ಪರಮಾತ್ಮನಲ್ಲಿ ನಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸಿದರೆ ಸಾಕು, ಭಗವಂತ ಬಂದು ನಮ್ಮ ಹೃದಯವಾಸಿಯಾಗಿ ಬಿಡ್ತಾನೆ. ಅಂತಹದರಲ್ಲಿ ಸದ್ಯೋ ಹೃದಯ ವರುಧ್ಯತೆ ಕೃತಿಭಿಹಿ, ಆ ಹೃದಯದಲ್ಲಿ ವಾಸವಾಗಿ ಬಿಡ್ತಾನೆ ಆ ಪರಮಾತ್ಮ, ಬಂದು ನೆಲೆಸಿ ಹೋಗ್ತಾನೆ. ಹಾಗಾಗಿ ಇದನ್ನು ಅನುಭವಿಸುತ್ತಾ ಇರಿ ಅಂತ ಹೇಳಿ ಹೇಳ್ತಾರೆ. ಶ್ರೀಮದ್ ಭಾಗವತಂ ಪುರಾಣ ತಿಲಕಂ ಯದ್ವೈಷ್ಣವಾನಾಂ ಧನಂ. ಇದು ವೈಷ್ಣವರಿಗೆ ಪರಮಧನ. ವೈಷ್ಣವರು ಅಂದರೆ ವಿಷ್ಣುವನ್ನು ಆರಾಧಿಸತಕ್ಕಂತಹವರು, ವಿಷ್ಣುವಿನ ಭಕ್ತರಿಗೆ ಪರಮಧನ ಇದು. ಹಾಗಾಗಿ ಈ ಧನವನ್ನು ಬಿಟ್ಟುಕೊಡ್ಬೇಡಿ ನೀವು. ಯತ್ರ ಜ್ಞಾನ ವಿರಾಗ ಭಕ್ತಿ ಸಹಿತಂ ನೈಷ್ಕರ್ಮ್ಯಮಾವಿಷ್ಟ್ಯತಂ ತಚ್ಛೃಣ್ವನ್ ಪ್ರಪಠನ್ ವಿಚಾರಣ ಪರೋ ಭಕ್ತ್ಯಾ ವಿಮುಚ್ಯೇನ್ನರಃ. ಯಾರು ಇದನ್ನ ಜ್ಞಾನ ಭಕ್ತಿ ಸಮೇತವಾಗಿ ನೈಷ್ಕರ್ಮ್ಯಮಾವಿಷ್ಕೃತಂ, ನಿಶ್ ನೈಷ್ಕರ್ಮ್ಯವಾಗಿ ಎಲ್ಲವನ್ನೂ ಕೂಡ ಭಗವದರ್ಪಣವನ್ನು ಮಾಡಿಕೊಂಡು ಜ್ಞಾನ ವೈರಾಗ್ಯದಿಂದ ಅದನ್ನು ಶೃಣ್ವನ್, ಅದನ್ನು ಕೇಳಿದರೆ, ಪ್ರಪಟನ್ ಓದಿದರೆ ಕೂಡ, ಓದಲಿ ಕೇಳಲಿ, ವಿಚಾರಣ ಪರೋ ಅದರ ಬಗ್ಗೆ ವಿಚಾರಣೆಯನ್ನು ಮಾಡಿದರೂ ಕೂಡ, ಇದೇ ಮುಂದೆ ಬರುತ್ತದೆ ನಾವು ಯಾವ ಯಾವ ರೀತಿಯಲ್ಲಿ ಭಗವದ್ ಧ್ಯಾನವನ್ನು ಮಾಡಬಹುದು ಅಂತ ಹೇಳಿ, ಅವನು ಭಕ್ತ್ಯ ವಿಮುಚ್ಯನ್ನರಹ, ಅಂತಹ ಮನುಷ್ಯರು ಭಗವಂತನ ಮೋಕ್ಷಕ್ಕೆ ಅಧೀನರಾಗ್ತಾರೆ ಅಂತ ಹೇಳಿ. ಸ್ವರ್ಗೇ ಸತ್ಯೇ ಚ ಕೈಲಾಸೇ ವೈಕುಂಠೇ ನಾಸ್ತ್ಯಯಂ ರಸಃ. ಇಂತಹ ರಸ ಇದೆಯಲ್ಲ, ಇದು ಸ್ವರ್ಗದಲ್ಲಾಗಲಿ ಸತ್ಯಲೋಕದಲ್ಲಾಗಲಿ ಕೈಲಾಸದಲ್ಲಾಗಲಿ ವೈಕುಂಠದಲ್ಲಿಯೂ ಕೂಡ ಇಂತಹ ರಸ ಇಲ್ಲ. ಇದು ಕೇವಲ ಅತಃ ಪಿಬತಂ ಸದ್ಭಾಗ್ಯಂ ಮಾಮಾ ಮುಂಚಂತ ಹರ್ಷತಿ. ಇದನ್ನು ಕೇಳ್ತಾನೇ ಇರಿ, ಇದರಿಂದ ಆಯಾಸ ಆಗೋದೇ ಇಲ್ಲ. ಆಯಾಸ ಪಡಲು ಬೇಡಿ. ಆಯಾಸ ಪಟ್ವಿ ಇದನ್ನು ಕೇಳಿ ಅಂದರೆ ನಮಗೆ ಅದನ್ನು ಕೇಳುವ ಯೋಗ್ಯತೆ ಇಲ್ಲ ಇನ್ನು ಅಂತ ಹೇಳಿ. ಹಾಗಾಗಿ ನಾವು ಏವಂ ಬ್ರುವಾಣೆ ಸತಿ ಬಾದರಾಯಣೋ ಮಧ್ಯೆ ಸಭಾಯಂ ಹರಿರಾವಿರಾಸೀತ್. ಈ ಕಥೆಯನ್ನು ಹೇಳ್ತಾ ಇದ್ದಂತೆ ಬಾದರಾಯಣರು ಸಭೆಯಿಂದ ಮತ್ತೆ ಪರಮಾತ್ಮ ಶ್ರೀಮನ್ನಾರಾಯಣ ಹರಿಯೇ ತಾನೇ ಬಂದು ಬಿಟ್ಟನಂತೆ. ಯಾರ್ಯಾರ ಜೊತೆಯಲ್ಲಿ ಬರ್ತಾನೆ? ಪ್ರಹ್ಲಾದ ಬಲಿಹಿ ಫಲ್ಗುಣ, ಅಂದರೆ ಅರ್ಜುನನ ಜೊತೆಯಲ್ಲಿ ಪ್ರಹ್ಲಾದ ಎಲ್ಲರನ್ನೂ ಕೂಡ ಜೊತೆಯಲ್ಲಿ ಅವರ ಆವೃತಂ. ಆಮೇಲೆ ಸಪ್ತರ್ಷಿಗಳ ಜೊತೆಯಲ್ಲಿ ಭಗವಂತ ಅಲ್ಲಿಗೆ ಬರ್ತಾನಂತೆ. ಬಂದರೆ ಅಲ್ಲಿ ಎಲ್ಲರೂ ಕೂಡ ಧ್ಯಾನವನ್ನು ಮಾಡ್ತಾ ಇದ್ದಾರೆ. ಅಂತಹ ಸಮಯದಲ್ಲಿ ಪ್ರಹ್ಲಾದ ತಾನು ಚಪ್ಪಾಳೆಯನ್ನು ತಟ್ಟುತ್ತಾನಂತೆ. ಉದ್ದವ ತಾಳವಾದ್ಯ, ನಮ್ಮ ಕಂಚಿನ ತಾಳ ಇದೆಯಲ್ಲ, ಅದನ್ನು ತಾಳವನ್ನು ನುಡಿಸ್ತಾನಂತೆ. ನಾರದರು ವೀಣೆಯನ್ನು ನುಡಿಸ್ತಾರೆ. ಅರ್ಜುನ ತಾನು ರಾಗಗಳಲ್ಲಿ ತರಬೇತಿ ಹೊಂದಿದವನು. ಹಿಂದೆ ಅವನು ಊರ್ವಶಿಯ ತಾನೇ ದೇಹ ಸಮೇತ ಇಂದ್ರಲೋಕಕ್ಕೆ ಹೋದಾಗ ಊರ್ವಶಿಯ ನರ್ತನವನ್ನು ನೋಡಿ ಅನುಭವಿಸಿ ಸಂತೋಷಪಟ್ಟಂತಹವನು. ಮತ್ತೆ ವಿರಾಟರಾಯನ ಆಸ್ಥಾನದಲ್ಲಿ ತಾನು ಬೃಹನ್ನಳೆಯಾಗಿ ನರ್ತನವನ್ನು ಹೇಳಿಕೊಟ್ಟಂತಹವನು. ಹಾಗಾಗಿ ಅವನಿಗೆ ರಾಗದ ಒಂದು ರುಚಿ ಚೆನ್ನಾಗಿ ಗೊತ್ತು. ಅವನು ರಾಗಗಳಿಂದ ಆಲಾಪನೆಯನ್ನು ಮಾಡ್ತಾ ಇದ್ನಂತೆ. ಇಂದ್ರ ಮೃದಂಗವನ್ನು ನುಡಿಸಿದನಂತೆ. ಸನಕಾದಿಗಳು ಜಯ ಜಯ ನಮೋ ನಮಃ ಅಂತ ಹೇಳಿ ಹೇಳ್ತಾ ಇದ್ರಂತೆ. ಇವರೆಲ್ಲರ ನಡುವೆ ಭಕ್ತಿ ವೈರಾಗ್ಯ ಜ್ಞಾನ ಇವರು ನಟರಂತೆ ನಟಿಸುತ್ತಾ ನರ್ತಿಸುತ್ತಾ ಇದ್ರಂತೆ. ಭಗವಂತ ನಾನು ಪ್ರಸನ್ನನಾಗಿದ್ದೇನೆ ಅಂತ ಹೇಳಿ ಹೇಳ್ತಾನಂತೆ. ಶಕೋನೋಕ್ತಂ ಕದಾ ರಾಜ್ಞೆ ಗೋಕರ್ಣೇನ ಕದಾ ಪುನಃ. ಈಗ ಶೌನಕರಿಗೆ ಅನುಮಾನ ಶುರುವಾಯಿತು. ಏನಪ್ಪ ಅನುಮಾನ ಅಂದರೆ, ಇವರು ನಮಗೂ ಇದೇ ಅನುಮಾನ ಬರುತ್ತೆ. ಮೊದಲು ಏನು ಹೇಳಿದರು, ಈ ಭಾಗವತ ಕಥ ಕಥೆಯನ್ನು ಶುಕಮಹಾಮುನಿ ಪರೀಕ್ಷಿತನಿಗೆ ಹೇಳಿದರು ಅಂತ ಹೇಳಿದರು. ಆಮೇಲೆ ನಾರದ ಭಕ್ತಿಗೆ ಹೇಳಿದರು ಅಂತ ಹೇಳಿದರು. ಮತ್ತೆ ಗೋಕರ್ಣ ದುಂದುಲಿಗೆ ಮೋಕ್ಷವನ್ನು ಕೊಡಿಸಿದ ಅಂತ ಹೇಳಿದರು. ಈ ಮೂರು ಯಾವಾಗ ಯಾವಾಗ ನಡೆಯಿತು ನೋಡಿ. ನಾವು ಯಾವುದೇ ಪುರಾಣ ಕಥೆಗಳು ಅಂತಂದರೆ ಇದರಲ್ಲಿ ಹುರುಳಿಲ್ಲ, ಇದು ಯಾವಾಗ ನಡೀತು, ಇದಕ್ಕೇನಿದೆ ಅಥೆಂಟಿಸಿಟಿ, ಈ ಪ್ರಶ್ನೆಗಳನ್ನೆಲ್ಲ ಕೇಳ್ತೀವಿ. ಎಷ್ಟು ಅದ್ಭುತವಾಗಿ ಬರೆದಿದ್ದಾರೆ ನೋಡಿ. ಇಲ್ಲಿ ಪ್ರಶ್ನೆಯನ್ನು ಕೇಳ್ತಾ, ಶುಕೇನೋಕ್ತಂ ಕದಾ ರಾಜ್ಞೆ ಗೋಕರ್ಣೇನ ಕದಾ ಪುನಃ. ಈ ಶುಕನಿಂದ ಯಾವಾಗ ಹೇಳಲ್ಪಟ್ಟಿತು ಪರೀಕ್ಷಿತ್ ರಾಜನಿಗೆ? ಗೋಕರ್ಣೇನ ಕದಾ ಪುನಃ, ಗೋಕರ್ಣ ಯಾವಾಗ ಹೇಳಿದ? ಸುರ್ಷಯೇ ಕದಾ ಬ್ರಹ್ಮೇ, ಈ ನಾರದರಿಂದ ಯಾವಾಗ ಹೇಳಲ್ಪಟ್ಟಿತು? ಇದು ಸಂಶಯಂ ತ್ರಿಮ್ಯಂ, ಈ ಮೂರು ನನಗೆ ಸಂಶಯವಾಗ್ತಾ ಇದೆ, ಇದನ್ನು ದಯವಿಟ್ಟು ನನಗೆ ಸ್ವಲ್ಪ ತಿಳಿಸಿಕೊಡಿ ಅಂತ ಹೇಳಿದಾಗ ಅವರು ಹೇಳ್ತಾರೆ, ಪರಮಾತ್ಮ ಶ್ರೀಕೃಷ್ಣ ಪರಂಧಾಮವನ್ನು ಸೇರಿದ ಮೇಲೆ ಸ್ವಲ್ಪ ಕಾಲ ಕಳೆದ ಮೇಲೆ ಮೂವತ್ತು ವರ್ಷ ಕಳೆದ ನಂತರ, ಅಂದರೆ ಕೃಷ್ಣ ನೂರಿಪ್ಪತ್ತೈದು ವರ್ಷ ಇದ್ದ ಅಂತ ಹೇಳಿ ಹೇಳ್ತಾರೆ. ಅವನು ಕೃಷ್ಣ ಪರಂಧಾಮವನ್ನು ಸೇರಿದ ಮೇಲೆ ಮೂವತ್ತು ವರ್ಷ ಆದ ಮೇಲೆ, ಅಂದರೆ ಪರೀಕ್ಷಿತನ ಸಾಯುವ ಸಮಯ ಅದು. ಆ ಸಮಯದಲ್ಲಿ ಕೃಷ್ಣ ಪರಂಧಾಮಕ್ಕೆ ಹೋಗಿ ಕಲಿಗಾಲದ ಸ್ವಲ್ಪ ದಿವಸಗಳಾದ ಮೇಲೆ, ಸಾಮಾನ್ಯವಾಗಿ ಯಾದವರು ತಾವು ಹೊಡೆದಾಡುವ ಸಮಯದಲ್ಲೇ ಕಲಿಗಾಲ ಪ್ರಾರಂಭವಾಗಿರುತ್ತೆ. ಅದಾದ ಸ್ವಲ್ಪ ದಿವಸಕ್ಕೆ ಕೃಷ್ಣ ಪರಂಧಾಮಕ್ಕೆ ಹೋಗ್ತಾನೆ. ಕೃಷ್ಣ ಪರಂಧಾಮಕ್ಕೆ ಹೋಗಿದ ಮೂವತ್ತು ವರ್ಷದ ನಂತರ ಭಾದ್ರಪದ ಶುಕ್ಲದಲ್ಲಿ ಪರೀಕ್ಷಿತನಿಗೆ ಶುಕ ಹೇಳಿದರು. ಶುಕರು ಈ ಕಥೆಯನ್ನು ಪ್ರಾರಂಭವನ್ನು ಮಾಡಿದರು. ರಾಜ ಪರೀಕ್ಷಿತನಿಗೆ ಶುಕಮಹಾಮುನಿಗಳು ಹೇಳಿದ ಇನ್ನೂರು ವರ್ಷಗಳ ನಂತರ ಆಷಾಢ ಶುಕ್ಲ ನವಮಿಯಂದು ಈ ಪ್ರವಚನವನ್ನು ಗೋಕರ್ಣನ ಕಥೆ ನಡೆಯಿತು.
ಈ ಗೋಕರ್ಣನ ಕತೆ ನಡೆಯುವುದಕ್ಕೆ ಹಿಂದೆ ಮೂವತ್ತು ವರ್ಷ, ಅಂದರೆ ಕಲಿಯುಗ ಆರಂಭವಾಗಿ ಪರಂಧಾಮಕ್ಕೆ ಕೃಷ್ಣ ಭಗವಂತ ಪರಂಧಾಮಕ್ಕೆ ತಾನು ಸೇರಿದ ನಂತರ ಮೂವತ್ತು ವರ್ಷಕ್ಕೆ ಶುಕರು ಪರೀಕ್ಷಿತರಿಗೆ ಹೇಳಿದರು. ಅದಾದ ಇನ್ನೂರು ವರ್ಷಕ್ಕೆ ಗೋಕರ್ಣನ ಕಥೆಯನ್ನು ಹೇಳಿದರು. ಗೋಕರ್ಣ ದುಂದುಕಾರಿಗೆ ಮೋಕ್ಷವನ್ನು ಕೊಡಿಸಿದ. ಅದಕ್ಕೆ ಹಿಂದೆ ಮೂವತ್ತು ವರ್ಷದಲ್ಲಿ ನಾರದರು ಭಕ್ತಿಜ್ಞಾನ, ಜ್ಞಾನ ವೈರಾಗ್ಯ ಅವರ ಮೋಕ್ಷಕ್ಕಾಗಿ ಈ ಸಪ್ತಾಹವನ್ನು ನಡೆಸಿದರು ಅಂತ ಹೇಳಿ ಹೇಳುತ್ತೆ. ಇನ್ನು ಮುಂದಕ್ಕೆ ಮೊದಲನೆಯ ಸ್ಕಂದ, ನಮ್ಮ ಭಾಗವತದ ಮೊದಲನೆಯ ಸ್ಕಂದ ಶುರುವಾಗತ್ತೆ. ಆ ಸ್ಕಂದದಲ್ಲಿ ಎರಡು ಅದ್ಭುತವಾದಂತಹ ಶ್ಲೋಕಗಳನ್ನು ಹೇಳ್ತಾರೆ. ಆ ಇಡೀ ಶ್ಲೋಕ ಏನಿದೆ, ಆ ಎರಡು ಶ್ಲೋಕಗಳೇ ಎಲ್ಲ ವೇದಗಳ ಸಾರ ಅದು. ಇದು ಬ್ರಹ್ಮವಿದ್ಯೆ, ಹಯಗ್ರೀವ ಸ್ತೋತ್ರ, ವೇದಾಂತಗಳ ಎಲ್ಲ ಸಾರ, ವೇದಗಳು, ಶಾಸ್ತ್ರಗಳು, ಮಹಾಭಾರತ ಎಲ್ಲವನ್ನ ಸೇರಿಸಿ ಎಲ್ಲ ಶಾಸ್ತ್ರಗಳು, ವೇದಗಳು, ಪುರಾಣಗಳು ಎಲ್ಲದರ ಸಾರವನ್ನು ಕೂಡ ಉಂಡೆ ಮಾಡಿ ನಮಗೆ ಒಂದು ಶರೀರಕ್ಕೆ ಒಂದು ಶರೀರಕ್ಕೆ ಮನಸ್ಸಿಗೆ ಪುಷ್ಟಿಯನ್ನು ಕೊಡತಕ್ಕಂತಹ ಒಂದು ಉಂಡೆ ಮಾಡಿ ಒಂದು ಲಡ್ಡು ಥರ ಕೊಟ್ಟು ಬಿಟ್ಟಿದ್ದಾರೆ ವೇದವ್ಯಾಸರು. ಈ ಭಾಗವತ ಅನ್ನತಕ್ಕಂತಹದ್ದನ್ನು ಎಲ್ಲವನ್ನ ಈ ಎರಡು ಶ್ಲೋಕದಲ್ಲಿ ಇಡೀ ಭಾಗವತದ ಸಾರವನ್ನು ತುಂಬಿಟ್ಟು ಬಿಟ್ಟಿದ್ದಾರೆ ಈ ಎರಡು ಶ್ಲೋಕಗಳಲ್ಲಿ. ಈ ಎರಡೇ ಶ್ಲೋಕಗಳ ಅರ್ಥವನ್ನು ಸರಿಯಾಗಿ ನಾವು ತಿಳ್ಕೊಂಡು ಪ್ರತಿನಿತ್ಯ ಭಗವಂತನಿಗೆ ಒಂದು ತುಳಸಿಯನ್ನು ಒಂದು ಹೂವನ್ನು ಹಾಕಿ ಈ ಎರಡು ಶ್ಲೋಕಗಳನ್ನು ಹೇಳಿದರೆ ಸಾಕು, ಭಾಗವತ ಪಠನವನ್ನೇ ಮಾಡಿರುವಂತಹ ಒಂದು ಅದರ ಭಾಗ್ಯ ನಮಗೆ ಸಿಗುತ್ತೆ. ಈ ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಗಳಿಗೆ ಯಾರು ಕಾರಣನೋ, ಈ ಜಗತ್ತನ್ನು ಯಾರು ನಡೆಸುತ್ತಾ ಇದ್ದಾನೋ, ಕಡೆಗೆ ಯಾರು ಪರಿಸಮಾಪ್ತಿ ಮಾಡ್ತಾನೋ, ಆ ಅವನು ಈ ಆಗುಹೋಗಿನ ಈ ಪ್ರಪಂಚದ ಎಲ್ಲ ಆಗುಹೋಗಿನ ಜವಾಬ್ದಾರಿಯನ್ನು ಯಾರು ಹೊತ್ತಿದ್ದಾನೋ, ಅರ್ಥೇಶು ಅಭಿಜ್ಞಃ ಅಂತ ಹೇಳಿ ಪ್ರತಿಯೊಂದು ಜಡ ಚೈತನ್ಯ ಪದಾರ್ಥಗಳಲ್ಲಿಯೂ ಕೂಡ ತನ್ನನ್ನು ತಾನು ತುಂಬಿದ್ದಾನೋ, ಎಂತಹ ಭಗವಂತ ಅವನು! ಎಲ್ಲದರಲ್ಲಿಯೂ ತಾನು ಇದ್ದಾನೆ. ಅಣು ರೇಣು ತೃಣ ಕಷ್ಟದಲ್ಲಿಯೂ ಒಳಗೆ ತಾನು ಸೇರಿದ್ದಾನೆ. ಅಂತಹವನು ಅಭಿಜ್ಞ ಸ್ವರಾಟ್. ಎಲ್ಲದರಲ್ಲಿಯೂ ತಾನು ತಿಳಿದೇ ಪ್ರವೇಶಿಸಿದ್ದಾನಂತೆ. ಪ್ರತಿಯೊಂದರೊಳಗಡೆಯಲ್ಲೂ ತಾನು ಇದ್ದಾನೆ. ಉಪನಿಷತ್ನಲ್ಲಿ ಹೇಳುತ್ತೆ, ತತ್ ಸೃಷ್ಟ, ಅದನ್ನು ಸೃಷ್ಟಿ ಮಾಡಿ, ತದನು ಪ್ರವಿಶ್ಯ, ಅದನ್ನು ತಾನೇ ಪ್ರವೇಶ ಮಾಡ್ತಾನಂತೆ. ತಾನೇ ಸೃಷ್ಟಿ ಮಾಡಿದ್ದಾನೆ, ತಾನೇ ಪ್ರವೇಶ ಮಾಡಿದ್ದಾನೆ.
ನಿರುಕ್ತಂಚ ನಿರುಕ್ತಂಚ ನಿಲಯನಂಚ ನಿಲಯನಂಚ, ಎಲ್ಲದರಲ್ಲಿಯೂ ಕೂಡ ಪ್ರತಿಯೊಂದರಲ್ಲಿಯೂ ಒಂದು ಸಣ್ಣ ಕ್ರಿಮಿಯಲ್ಲಿಯೂ ತಾನು ಪ್ರವೇಶ ಮಾಡ್ತಾನೆ, ಒಂದು ಸಣ್ಣ ಜೀವಿಯಲ್ಲಿಯೂ ತಾನಿದ್ದಾನೆ, ಪಾಪಿಗಳಲ್ಲಿ ಇದ್ದಾನೆ, ಪುಣ್ಯಶೀಲರಲ್ಲಿ ಇದ್ದಾನೆ, ನರರಲ್ಲಿ ಇದ್ದಾನೆ, ವಾನರರಲ್ಲಿ ಇದ್ದಾನೆ, ಪ್ರತಿಯೊಂದರಲ್ಲಿಯೂ ಇದ್ದಾನೆ ಆ ಭಗವಂತ. ಅವನು ತಿಳಿದೇ ಪ್ರವೇಶವನ್ನು ಮಾಡಿದ್ದಾನೆ. ಅಂತಹ ಕರುಣೆ ಆ ಭಗವಂತನದ್ದು. ಆ ಭಗವಂತನ ಕರುಣೆ ನಮ್ಮನ್ನು ಸೃಷ್ಟಿ ಮಾಡಬೇಕಾದ್ರೆ ಎಂತಹ ಕಾರುಣ್ಯವಪ್ಪ ಅಂದರೆ, ಒಬ್ಬ ತಾಯಿಗೆ ಇರತಕ್ಕಂತಹ ಕಾರುಣ್ಯ. ನಾಲ್ಕು ಮಕ್ಕಳಿದ್ದು ಒಬ್ಬ ಸ್ಥಿತಿವಂತನಾಗಿ ಇನ್ನೊಬ್ಬ ಸ್ಥಿತಿವಂತನಿಲ್ಲದಿದ್ದರೆ ಒಬ್ಬನಿಗೆ ಹೆಚ್ಚಿನ ಪ್ರೀತಿ ಇನ್ನೊಬ್ಬನಿಗೆ ಕಡಿಮೆ ಪ್ರೀತಿ ಅನ್ನೋ ಥರ ಇರೋದಿಲ್ಲ. ಭಗವಂತ ಪ್ರಳಯ ಕಾಲದಲ್ಲಿಯೂ ಒಂದು ರೀತಿಯಲ್ಲಿ ಪ್ರೀತಿಸ್ತಾನೆ. ಸೃಷ್ಟಿಯಲ್ಲಿ ಅವನು ತನ್ನ ಪ್ರಳಯ ಕಾಲದ ಸಮಯದಲ್ಲಿ ಹಿರಣ್ಯಗರ್ಭನಂತೆ ಒಳಗೆ ಇಟ್ಕೊಂಡ್ಬಿಟ್ನಲ್ಲ, ಆಮೇಲೆ ಯೋಚಿಸ್ತಾನೆ, ಅಯ್ಯೋ ಇಂಥ ಜೀವಿಗಳಿಗೆಲ್ಲ ಅನ್ಯಾಯ ಮಾಡಿಬಿಟ್ನಲ್ಲ, ಅವ್ರನ್ನ ಮತ್ತೆ ಅವರವರ ಕರ್ಮಾನುಸಾರ ಅವರವರ ಜಾಗಕ್ಕೆ ಬಿಡ್ತಾನಂತೆ. ಅಂತಹ ಕಾರುಣ್ಯ ಮೂರ್ತಿ ಅವನು. ಅವನು ಸ್ಥಿತಿಯಲ್ಲಿ ಬದುಕಿದ್ದಾಗ ಒಂದು ರೀತಿಯ ಪ್ರೀತಿ ತೋರಿಸ್ತಾನೆ. ಬದುಕಿದ್ದಾಗ ನಿಮಗೆ ಸ್ಥಿತಿಗತಿಗಳನ್ನು ಕೊಟ್ಟಿರ್ತಾನೆ, ಪ್ರ ಸ್ವಲ್ಪ ತಲೆಯನ್ನು ಉಪಯೋಗಿಸು ಬದುಕು ಅಂತ ಹೇಳಿ ಆಲೋಚನೆಗಳನ್ನು ಕೊಟ್ಟು ಒಂದು ರೀತಿ ಪ್ರೀತಿ ತೋರಿಸ್ತಾನಂತೆ. ಲಯಕಾರಕನಾಗಿ ಸಂಹಾರ ಮಾಡಬೇಕಾದರೆ ಇನ್ನೂ ಕಷ್ಟಪಡ್ತಾನಲ್ಲ, ಅವನಿಗೆ ಯಾವಾಗ ಸದ್ಗತಿ ಕೊಡಲಿ, ಮುಂದಿನ ಜನ್ಮದಲ್ಲಿ ಒಳ್ಳೆಯವನಾಗಿ ಬದುಕಲಿ ಅನ್ನತಕ್ಕಂತಹ ಕಾರುಣ್ಯವನ್ನು ತೋರಿಸ್ತಾನಂತೆ. ಅಂತಹ ಭಗವಂತ ಎಲ್ಲಿಯೂ ಯಾವಾಗಲೂ ಕಾರುಣ್ಯ ಅವನಲ್ಲಿ ಕಡಿಮೆ ಆಗುವ ಪ್ರಶ್ನೆಯೇ ಇಲ್ಲ. ಸ್ವತಂತ್ರ ಕರ್ತಾನು, ಅಭಿಜ್ಞ ಸ್ವರಾಟ್, ಸ್ವತಂತ್ರನಾಗಿ ಮಾಡತಕ್ಕಂತಹವನು. ಅವನಿಗೆ ಯಾರ ಅಡಚಣೆಯೂ ಇಲ್ಲ. ನಾವಾದರೆ ಬೇರೆಯವರ ಮೇಲೆ ಡಿಪೆಂಡೆಂಟ್. ನಾವು ಸ್ವಲ್ಪ ಮಟ್ಟಿಗೆ ನಾವು ಸ್ವತಂತ್ರರ ಥರ ಕಾಣ್ತೇವೆ, ಆದರೆ ಅವನ ಅವನಿಗಿರತಕ್ಕಂತಹ ಸ್ವಾತಂತ್ರ್ಯ ನನ್ನಲ್ಲಿ ನಮ್ಮಲ್ಲಿ ಇಲ್ಲ. ಅವನು ಸ್ವತಂತ್ರ ಕರ್ತ. ನಾವಾದರೆ ನಾವು ಡಿಪೆಂಡೆಂಟ್ ಡೂವರ್ಸ್, ಬೇರೆಯವರ ಮೇಲೆ. ಈಗ ಉದಾಹರಣೆ ತಗೊಳ್ಳಿ, ಸ್ವತಂತ್ರವಾಗಿಲ್ವೇ ನಾವು? ಮಾತನಾಡು ಅಂದ್ರೆ ಮಾತನಾಡ್ತೀವಿ, ಹೋಗು ಅಂದ್ರೆ ಹೋಗ್ತೀವಿ, ಬಾ ಅಂದ್ರೆ ಬರ್ತೀವಿ, ಆಲೋಚನೆ ಮಾಡು ಅಂದ್ರೆ ಮಾಡ್ತೀವಿ. ಆದರೆ ಒಂದು ನಿಮಿಷ ಆಲೋಚನೆ ಮಾಡಿ, ಹೋಗು ಅಂದರೆ ಹೋಗ್ತೀವಿ, ನೆಲ ಇಲ್ಲದೆ ಹೋಗೋಕ್ಕಾಗತ್ತೆ? ಗಾಳಿ ಇಲ್ಲದೆ ಹೋಗೋಕ್ಕಾಗತ್ತೆ? ತಾಪಮಾನ ಇಲ್ಲದೆ ನಮ್ಮ ಕೈಲಿ ಚಲಿಸೋದಕ್ಕಾಗತ್ತೆ? ಎಲ್ಲಕ್ಕೂ ಆ ಭಗವಂತನೇ ಕಾರಣನಲ್ವೇ? ಹಾಗಾಗಿ ನಾವು ಅವನ ಕಾರುಣ್ಯದಲ್ಲಿಯೇ ನಾವು ಬದುಕ್ತೀವಿ, ಅವನಲ್ಲಿಯೇ ನಾವು ಮುಂದುವರಿಯಬೇಕು ಅಂತ ಹೇಳಿ ಅವನು ತಾನೇ ಸಂಕಲ್ಪವನ್ನು ಮಾಡ್ತಾನಂತೆ. ಎಲ್ಲಕ್ಕೂ ಅವನೇ ಕರ್ತ. ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಂ, ಮಾಡಬೇಕು ಅಂದರೂ ಸರಿ, ಮಾಡಬಾರ್ದು ಅಂದರೂ ಸರಿ, ಅಥವಾ ಬೇರೆ ರೀತಿಯಲ್ಲಿ ಮಾಡಬೇಕು ಅಂದರೂ ಸರಿ, ಎಲ್ಲಕ್ಕೂ ಕೂಡ ಅವನು ಸ್ವತಂತ್ರನಾದಂತಹ ಕರ್ತೃತ್ವವಿರುವ ಭಗವಂತ ಅವನು. ಅಂತಹವನು ತನ್ನ ನಾಭಿಕಮಲದಿಂದ ಬ್ರಹ್ಮನನ್ನು ಸೃಷ್ಟಿ ಮಾಡ್ತಾನೆ. ಉಪನಿಷತ್ತಿನಲ್ಲಿ ಭಗವಂತನ ಕರುಣೆಯ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ. ಸ ಈಕ್ಷತ, ಅವನು ನೋಡಿದನಂತೆ. ಬಹುಸ್ಯಾಂ ಪ್ರಜಾ ಯೇ ಏತಿ ಸತಪೋ ತಪ್ಯತ ಸತಪಸ್ತತ್ವ ಅಂತ ಹೇಳಿ ಪ್ರಜೆಗಳನ್ನು ಸೃಷ್ಟಿ ಮಾಡಬೇಕು ಅಂತ ನೋಡ್ದ, ತಪಸ್ಸನ್ನು ಮಾಡ್ದ, ಯಾವ ಯಾವ ರೀತಿಯಲ್ಲಿ ಮಾಡಬೇಕು ಮಾಡ್ದ. ಅವನ ಕರ್ತೃತ್ವ, ಇವನು ಸರ್ವತಂತ್ರ ಸ್ವತಂತ್ರ ಭಗವಂತ, ಏಕಮೇವ ಅದ್ವಿತೀಯ ಪರಬ್ರಹ್ಮ, ಇನ್ನೊಬ್ಬರು ಅಂತಹವರು ಇಲ್ಲ. ಕರುಣೆಯಿಂದ ನೋಡಿ ಅವನು ಎಲ್ಲರನ್ನ ಸೃಷ್ಟಿ ಮಾಡ್ತಾನಂತೆ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಹೇಳ್ತಾರಂತೆ, ಈ ಪ್ರಳಯ ಕಾಲದಲ್ಲಿ ಅಯ್ಯೋ ಪ್ರಳಯವನ್ನು ಸುಮ್ಮನೆ ಹಾಗೆ ಬಿಟ್ಟುಬಿಟ್ರೆ ಎಲ್ಲ ಪ್ರಾಣಿ ಕ್ರಿಮಿ ಕೀಟಗಳು ಸತ್ತು ಹೋಗ್ತವೆ, ಎಲ್ಲವೂ ನಾಶವಾಗಿ ಹೋಗಿಬಿಡ್ತವಲ್ಲ ಅಂತ ಹೇಳಿ ತಾನು ಮತ್ಸ್ಯಾವತಾರದಲ್ಲಿ ನಾವು ಹೇಳಿದ್ದೇವೆ. ಮನುವನ್ನ ಮುಂದಿನ ಮನುವನ್ನ ಸೃಷ್ಟಿ ಮಾಡಬೇಕಾದ್ರೆ ಆ ಮನುವಿಗೆ ಪರೀಕ್ಷೆಯನ್ನು ಮಾಡ್ತಾನೆ. ಏನು ಜೀವಕಾರುಣ್ಯವಿರತಕ್ಕಂತಹ ಮನುಷ್ಯನನ್ನೇ ನಾವು ಮನುವನ್ನಾಗಿ ಮಾಡಬೇಕು ಅಂತ ಹೇಳಿ ಸಣ್ಣ ಒಂದು ಮೀನಿನ ಆಕಾರದಲ್ಲಿ ಅವನು ಕೈನಲ್ಲಿ ಬರ್ತಾನೆ. ಅವನು ಮೀನು ಬಂತು, ಇದು ಶ್ರೇಷ್ಠವಲ್ಲ ಅರ್ಘ್ಯಕ್ಕೆ ಅಂತ ಹೇಳಿ ನೀರನ್ನು ಬಿಡ್ತಾನೆ. ಮತ್ತೆ ಬಂದು ಅವನ ಕೈನಲ್ಲಿ ಅದೇ ಮೀನು ಕೂತ್ಕೊಳ್ಳುತ್ತೆ. ಯಾರಪ್ಪ ನೀನು, ಯಾತಕ್ಕೆ ಇದು ಪದೇ ಪದೇ ಬಂದು ನೀರು ಕೈನಲ್ಲಿ ಸೇರ್ಕೊಳ್ತೀಯ ಅಂದರೆ, ನಾನು ಸಣ್ಣ ಮೀನು, ದೊಡ್ಡ ಮೀನುಗಳು ನನ್ನನ್ನು ತಿಂದು ಬಿಡುತ್ತವೆ, ನನ್ನನ್ನು ನಿನ್ನ ಕಮಂಡಲದಲ್ಲಿ ಹಾಕ್ಕೊಂಡು ಹೋಗಿ ಮನೆಗೆ ಹೋಗು, ನಿನ್ನ ಬಾವಿಯಲ್ಲಿ ಬಿಟ್ಟು ಬಿಡು ಅಂದರೆ ಮನೆಗೆ ಹೋಗೋದ್ರೊಳಗಡೆನಲ್ಲಿ ಆ ಕಮಂಡಲ ಭರ್ತಿಯಾಗಿರುತ್ತಂತೆ ಮೀನು. ಆ ಕಮಂಡಲದಲ್ಲಿ ಭರ್ತಿಯಾದ ನೀರನ್ನು ಬಾವಿಗೆ ಬಿಟ್ಟರೆ ಮಾರನೇ ದಿವಸ ಬಾವಿ ಭರ್ತಿಯಾಗಿರುತ್ತೆ. ಅಲ್ಲಿಂದ ತೆಗೆದುಕೊಂಡು ಹೋಗಿ ಕೊಳಕ್ಕೆ ಬಿಡ್ತಾನೆ, ಕೊಳವೂ ಭರ್ತಿಯಾಗತ್ತೆ. ಸಮುದ್ರಕ್ಕೆ ಬಿಡುವ ಮೊದಲು ಕೇಳ್ತಾನೆ, ಏನೋ ಇದೆ, ಏನು ಸಮಾಚಾರ ಹೇಳು ಅಂದರೆ, ನಾನೇ ಭಗವಂತ ಶ್ರೀಮನ್ ನಾರಾಯಣನಪ್ಪ, ಇನ್ನು ಏಳು ದಿವಸಕ್ಕೆ ಮಹಾಪ್ರಳಯವಾಗತ್ತೆ. ನೋಡಿ, ಇಲ್ಲಿ ಕಾರುಣ್ಯ ಭಗವಂತ ತೋರಿಸ್ತಾನೆ. ನೀನು ಜೀವಕಾರುಣ್ಯವಿರತಕ್ಕಂತಹ ಮುಂದಿನ ಮನುವನ್ನ ನೀನೇ ಸರಿಯಾದಂತಹ ವ್ಯಕ್ತಿ. ಮನುಷ್ಯನ ಬೆಳವಣಿಗೆಗೆ, ಪ್ರಾಣಿಗಳ ಬೆಳವಣಿಗೆಗೆ ಬೇಕಾದಂತಹ ಎಲ್ಲ ಪದಾರ್ಥಗಳನ್ನು ಹಡಗಿನಲ್ಲಿಟ್ಟುಕೊಂಡು ಈ ಎತ್ತರದ ಪ್ರದೇಶದಲ್ಲಿರು, ನಾನು ಬರ್ತೇನೆ ಒಂದು ಹಡಗಿನಲ್ಲಿ, ನನ್ನ ಕೋರೆದಾಡೆಗಳಿಗೆ ನೀನು ಒಂದು ಸರಪಣಿಯನ್ನು ಹಾಕು, ನಾನು ನಿನ್ನನ್ನು ಕರೆದುಕೊಂಡು ಹೋಗ್ತೇನೆ ಅಂತ ಹೇಳಿ ಭಗವಂತ ಅಂತಹ ಕಾರುಣ್ಯ ಮೂರ್ತಿಯವನು ಅವನು ಹೇಳ್ತಾನೆ ತನ್ನ ಕಾರುಣ್ಯವನ್ನ. ಮತ್ತೆ ಬ ಹಿಂದೆ ನಮಗೆ ಭಗವದ್ಗೀತೆಯಲ್ಲಿ ಕೂಡ ಒಂಬತ್ತನೆಯ ಅಧ್ಯಾಯದಲ್ಲಿ ತಾನೇ ಹೇಳ್ಕೊಳ್ತಾನೆ, ಸರ್ವಭೂತಾನಿ ಕೌಂತೇಯ ಪ್ರಕೃತಿಂ ಯಾಂತಿ ಮಾಮಿಕಂ ಕಲ್ಪಕ್ಷಯೇ ಪುನಸ್ತಾನಿ ಕಲ್ಪಾದೌ ವಿಸೃಜಾಮ್ಯಹಂ ಪ್ರಕೃತಿಂ ಸ್ವಾಮವಷ್ಟಭ್ಯ ವಿಸೃಜಾಮಿ ಪುನಃ ಪುನಃ ಭೂತಗ್ರಾಮಮಿಮಂ ಕೃತ್ಸ್ನಂ ಅವಶಂ ಪ್ರಕೃತೇರ್ವಶಾತ್. ನಾನು ಕಲ್ಪದ ಆದಿಯಲ್ಲಿ ಸೃಷ್ಟಿಸುತ್ತೇನೆ, ಕಲ್ಪದ ಅಂತ್ಯದಲ್ಲಿ ನನ್ನ ಒಳಗಡೆಯಲ್ಲಿಯೇ ಎಲ್ಲರನ್ನೂ ಇಟ್ಟುಕೊಳ್ತೇನೆ. ಮತ್ತೆ ಪುನಃ ಇನ್ನೊಂದು ಕಲ್ಪದಲ್ಲಿ ಅವರನ್ನು ಅವರವರ ಕರ್ಮಾನುಸಾರ ಆಯಾ ಯೋನಿಗಳಲ್ಲಿ ನಾನು ಅವರನ್ನು ಹಾಕ್ತೇನೆ ಅಂತ. ಎಂತಹ ಕರುಣಾಮಯಿ! ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಗುರುಗಳು ಹೇಳ್ತಾ ಇದ್ರು, ಈ ಜೀವಾತ್ಮ ನಾವು ಸಾಮಾನ್ಯವಾಗಿ ಮಲಗಿದಾಗ ಸತ್ತಂತೆ, ಬೆಳಿಗ್ಗೆ ಎದ್ದಾಗ ಬದುಕಿದಂತೆ, ಪ್ರತಿನಿತ್ಯ ಸಾಯ್ತೇವೆ, ಪ್ರತಿನಿತ್ಯ ಬದುಕ್ತೇವೆ. ಅಂತಹ ಸಮಯದಲ್ಲಿ ನಮ್ಮ ಈ ಜೀವಾತ್ಮನನ್ನ ಎಲ್ಲೋ ತೆಗೆದುಕೊಂಡು ಹೋಗಿ ಮತ್ತೆ ಅದೇ ಜೀವಾತ್ಮನನ್ನ ಅದೇ ಶರೀರಕ್ಕೆ ತೆಗೆದುಕೊಂಡು ಬಂದು ಭಗವಂತ ಬಿಡ್ತಾನೆ. ಅಂತಹ ಕಾರುಣ್ಯ ಬೇರೆ ಯಾರು ಮಾಡ್ತಾರೆ? ಹಾಗಾಗಿ ನನ್ನ ಜೀವಾತ್ಮನನ್ನ ನನ್ನ ಶರೀರ ಬಿಟ್ಟು ಬೇರೆಯವರ ಶರೀರಕ್ಕೆ ಬಿಡೋದಿಲ್ಲ. ಅದ್ಭುತವಾಗಿ ಹೇಳ್ತಾ ಇದ್ರು ನಮ್ಮ ನಾರಾಯಣಾಚಾರ್ಯರು ಇದರ ಬಗ್ಗೆ. ಆ ಪರಮಾತ್ಮನ ಕಾರುಣ್ಯ ವರ್ಣನಾತೀತವಾದದ್ದು. ಅಂತಹ ಕರುಣೆಯಿಂದ ಹಿರಣ್ಯ ಗರ್ಭ ಸಮವರ್ತತಾಗ್ರೆ ಭೂತಸ್ಯ ಜಾತ ಸಮವೇಕ ಆಸೀತ್ ಅಂತ ಹೇಳೋದಿಲ್ವ? ಹಿರಣ್ಯ ಗರ್ಭನಾಗಿ ಎಲ್ಲವನ್ನೂ ಕೂಡ ತನ್ನ ಗರ್ಭದಲ್ಲಿ ಇಟ್ಟುಕೊಳ್ತಾನೆ. ಆಮೇಲೆ ಮತ್ತೆ ಅದನ್ನು ಅವರನ್ನು ಹೊರಗೆ ಬಿಡ್ತಾನಂತೆ ಒಬ್ಬೊಬ್ಬರನ್ನಾಗಿ. ಅಂತಹ ಪರಮಾತ್ಮನ ಈ ಸೃಷ್ಟಿ ಸ್ಥಿತಿ ಲಯಕಾರಕನಾದಂತಹ ಭಗವಂತನನ್ನು ನಾವು ತಿಳಿಯಬೇಕಾದರೆ ಎರಡು ರೀತಿಯಲ್ಲಿ ತಿಳಿಯಬಹುದು. ಒಂದು, ಶಾಸ್ತ್ರಗಳ ಆಲೋಚನೆಯನ್ನು ಮಾಡಿ, ಶಾಸ್ತ್ರಗಳನ್ನು ತಿಳಿದು ಅದನ್ನು ಅರ್ಥೈಸಿಕೊಂಡು ಅದರಲ್ಲಿ ವಿಮರ್ಶೆ ಮಾಡಿ ಜಿಜ್ಞಾಸೆ ಮಾಡಿ ಅದನ್ನು ನಾವು ಅರ್ಥೈಸಿಕೊಂಡು ತಿಳಿದುಕೊಳ್ಳಬಹುದು. ಇಲ್ಲದೇ ಇದ್ದರೆ ನಮ್ಮ ಅನುಭವಜನಿತವಾದಂತಹ ಯುಕ್ತಿಗಳನ್ನು ಪರಾಮರ್ಶೆ ಮಾಡಿ ಚರ್ಚೆ ಮಾಡಿ, ಕೇವಲ ಯುಕ್ತಿ ಇದ್ದರೆ ಸಾಲದು, ಅದನ್ನು ಚರ್ಚೆ ಮಾಡಿ ಅಧ್ಯಯನ ಮಾಡಿ, ಸತ್ಯಶಾಸ್ತ್ರಗಳ ನಿತ್ಯಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಆ ಭಗವಂತನನ್ನು ತಿಳಿದುಕೊಳ್ಳಬಹುದು. ಇದರ ಬಗ್ಗೆ ನೂರು ಪುಟದ ಪುಸ್ತಕವನ್ನು ಬರೆದಿದ್ದಾರೆ. ಬರೀ ಕೇವಲ ಈ ಎರಡು ಶ್ಲೋಕಗಳ ಬಗ್ಗೆ ಎಷ್ಟು ಹೇಳಿದರೂ ತೀರದು. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.